Hi, well welcome back to M S family. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನದೊಂದು ಚಿಕ್ಕ ಮಿನಿ ಬ್ಲಾಗ್. ಏನು ಬ್ಲಾಗ್ ಅಂದರೆ, ಇವತ್ತು ನಾವು ಗೌರಮ್ಮನ ಟೆಂಪಲ್ಗೆ ಹೋಗ್ತಿದ್ದೀವಿ, ಅರಸೀಕೆರೆ ಹತ್ರ ಇರೋ ಗೌರಮ್ಮಂಗೆ. ಸೊ ನಾಳೆ ಏನೋ ಬುಧವಾರ ಏನೋ ಒಂಬತ್ತು ದಿನಕ್ಕೆ ಬಿಡ್ತಾರೆ ಅಂತ ಹೇಳ್ತಿದ್ದಾರೆ. ಸೊ ಹಂಗಾಗಿ ತುಂಬ ರಶ್ ಇದೆಯಂತೆ, ಇವತ್ತೇ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಇವತ್ತು ಟೆಂಪಲ್ ಎಲ್ಲ ತೋರಿಸ್ತೀನಿ ಹೇಗಿದೆ ಅಂತ. ರೆಡಿ ಆಗ್ತಾ ಇದ್ದೀನಿ. ಎಲ್ಲರದ್ದು ಕಾಫಿ ಆಯಿತಾ, ಟಿಫನ್ ಆಯಿತಾ? ಕಮೆಂಟ್ ಮಾಡಿ. ಕಂಪ್ಲೀಟ್ಲಿ ರೆಡಿ ಆಗಾಯಿತು. ಅಕ್ಕ ಆರು ಗಂಟೆಗೆ ಫೋನ್ ಮಾಡಿ ಹೇಳ್ತಿದ್ಲು, ಬೇಗ ಹೋಗೋಣ, ಒಂದು ಏಳು ಗಂಟೆ ಹೊತ್ತಿಗೆ ಮನೆ ಬಿಡೋಣ ಅಂತ. ಬಟ್ ಇಷ್ಟೊತ್ತಾಯಿತು. ಟೈಮ್ ಈಗ ಒಂಬತ್ತು ಮುಕ್ಕಾಲು. ನಾನು ರೆಡಿ ಆದೆ ಆದಷ್ಟು ಬೇಗನೆ, ಬಟ್ ಅಮ್ಮ ಅಮ್ಮ ಸ್ವಲ್ಪ ಲೇಟ್ ಮಾಡಿದ್ರು. ಅಕ್ಕ ರೆಡಿ ಆಗಿದ್ದಾಳೆ, ಅಲ್ಲಿ ಅಕ್ಕ ಅವರು ವಾರ್ಗಿತ್ತಿ ಅವರು ಸ್ವಲ್ಪ ಲೇಟ್ ಮಾಡ್ತಿದ್ದಾರೆ. ಸೊ ಹಂಗಾಗಿ ಇಷ್ಟೊತ್ತಾಯಿತು. ಈಗ ಹೋಗ್ತಿದ್ದೀವಿ, ಕಾರಲ್ಲಿ ಹೋಗ್ತಿದ್ದೀವಿ. ಅತ್ತೆ ಅಂದರೆ ಅತ್ತೆ ಅಂದರೆ ಅಮ್ಮನ್ನ ತಮ್ಮನ ಹೆಂಡತಿ, ಅವ್ರ ಮಗಳು, ಆಮೇಲೆ ಅವ್ರ ವಾರ್ಗಿತಿ, ಅವರ ಹಸ್ಬೆಂಡ್, ವಾರ್ಗಿತಿ ಹಸ್ಬೆಂಡ್, ಆಮೇಲೆ ನಾನು, ಅಮ್ಮ, ಇಷ್ಟೇ ಜನ ಹೋಗ್ತಾ ಇರೋದು. ಹ್ಮ್ ಮಕ್ಕಳನ್ನೆಲ್ಲ ನಮ್ಮತ್ತೆ ಮನೆ ಕಳ್ಸಿದೀನಿ, ರಶ್ ಇರುತ್ತಲ್ಲ, ಸೊ ಹಂಗಾಗಿ ಬೇಡ ಕರ್ಕೊಂಡು ಹೋಗೋದು ಅಂತ. ಹೇಗೆ ಕಾಣಿಸ್ತಿದ್ದೀನಿ? ಹಾಗೆ ನಮ್ಮ ಅಕ್ಕ ಬಂದಿದ್ರು ಗೀ ಬಾಲ್ ಮತ್ತೆ ಹಾಲು ತಗೊಂಡೋಗಕ್ಕೆ. ಆ ಯೂಟ್ಯೂಬ್ ಚಾನಲ್ಗೆ ಹಾಕಕ್ಕೆ. ಹೌದಾ? ಸರಿ, ಹಾಯ್. ನಮ್ಮ ಅಕ್ಕ ವೀಣಕ್ಕ ಅಂತ. ಅಕ್ಕಿ ಅದಕ್ಕೆ ಮೂರು ಜನ ಅವರಲ್ವಾ? ನಾನು ನೋಡಿಸ್ತೀನಿ. ಅಮ್ಮ ಆಯ್ ಮಾಡು, ಅಮ್ಮ ಆಯ್ ಮಾಡು, ಇರ್ಲಿ ಆಯ್ ಮಾಡಮ್ಮ. ಹತ್ರ ಬಾ ಅಕ್ಕ, ಅಕ್ಕನ ಹತ್ರ. ಹಾ ಅಮ್ಮ ಇಲ್ಲಿ ನೋಡು ಅಕ್ಕ, ಸುಧಕ್ಕ ಆಯ್ ಮಾಡು. ಅವ್ರಿಗಿರೋ ಕ್ರೇಜು ನಿನ್ಗಿಲ್ವಲ್ಲೇ, ಆಯ್ ಮಾಡೆ. ನಮ್ಮ ಅಮ್ಮ ಆಯ್ ಮಾಡ್ತೈತೆ. ಆಂಟಿ ತಿರುಗು, ಸುಶೀಲತೆ ಬಾಬಾ ಇಲ್ಲಿದ್ದಾರೆ, ನೋಡ್ತಿದ್ದಾರೆ. ಈಗ ಇಲ್ಲಿಂದ ಅರಸೀಕೆರೆಗೆ ಹೋಗ್ತೀವಿ.
ಮಾಡಾಳ್ ಗೌರಮ್ಮ ಅಂತ ಟೆಂಪಲ್ಗೆ ಹೋಗಿದ್ದಿತ್ತು. ಅಲ್ಲಿ ಒಂಬತ್ತು ದಿನ ಈ ದೇವ್ರನ್ನ ಇಡ್ತಾರೆ, ಇಟ್ಟು ಆಮೇಲೆ ನೀರು ಬಿಡ್ತಾರೆ. ತುಂಬ ಅಂದರೆ ತುಂಬ ಜನ ಬರ್ತಾರೆ, ತುಂಬ ರಶ್ ಇರುತ್ತೆ, ಕ್ಯೂ ಅಲ್ಲೇ ಹೋಗಬೇಕು. ಒಳಗಡೆ ಹೋಗ್ತಿದ್ದಂಗೆ ಒನ್ ಟೂ ಮಿನಿಟ್ಸ್ ದೇವ್ರು ನೋಡಿದ ತಕ್ಷಣ ಪೊಲೀಸರು ಹೋಗಿ ಹೋಗಿ ಅಂತ ಕಳಿಸ್ಬಿಡ್ತಾರೆ. ತುಂಬ ರಶ್ ಇರುತ್ತೆ, ಜಾತ್ರೆ ನಡೆಯುತ್ತೆ, ಚೆನ್ನಾಗಿರುತ್ತೆ. ಅಲ್ಲೊಂದು ಚಿಕ್ಕ ಮಾರ್ಕೆಟ್ ಇತ್ತು.
ಯಾವ ಊರು ಸರ್ ನಿಮ್ದು?
ಅರಸೀಕೆರೆ ತಾಲೂಕು ತುಮಕೂರು ಗ್ರಾಮ.
ತುಂಬಾ ಚೆನ್ನಾಗಿ ಮಾತಾಡ್ತೀರಾ, ಎಲ್ಲರಿಗೂ ಖುಷಿಯಾಗಿ ಹೋಗ್ಲಿ ಅಂತನಾ?
ತುಂಬಾ ಧನ್ಯವಾದಗಳು ಮೇಡಮ್. ಎಲ್ಲ ದೇವರ ಆಶೀರ್ವಾದ ಮಾಡ್ತಾ ಇದ್ದೀವಿ.
Thank you sir.
Welcome.
ಯೂಟ್ಯೂಬ್ದು M S family one one four three ಅಂತ ಸಬ್ಸ್ಕ್ರೈಬ್ ಆಗಿ, ನೀವು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ.
ಹೌದಾ? ಓಕೆ. ನಾವು
ಅಲ್ಲಿ ಪೊಲೀಸರು ತುಂಬ ಚೆನ್ನಾಗಿ ಕಾಮಿಡಿ ಮಾಡ್ತಿದ್ರು. ಇವತ್ತಿನ ಬ್ಲಾಗ್ ಇದು ಇದಾಗಿತ್ತು. ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫಾಲೋ ಮಾಡಿ. Bye. Hi, welcome back to M S family. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಮಾಡಮ್ಮನ ಗೌರಮ್ಮನ ಟೆಂಪಲ್ಗೆ ಹೋಗಿದ್ದ ದಿನದ ಬ್ಲಾಗೇ ಇದು. ಅಲ್ಲಿ ಟೆಂಪಲ್ ಮುಗಿಸ್ಕೊಂಡು ನಾವು ನಾವು ಬೆಳಗೂರು ಆಂಜನೇಯಗೆ ಹೋಗಿದ್ವು. ಅಲ್ಲಿ ಈ ಫೋಟೋಸ್ ತಕ್ಕೊಂಡಿತ್ತು. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ಹಾಯ್, ಗೌರಮ್ಮ ದೇವಸ್ಥಾನ ಮುಗಿಸ್ಕೊಂಡು ಇವಾಗ ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ದೀವಿ. ನೋಡೋಣ ಬನ್ನಿ ಹೇಗಿದೆ ಅಂತ. ಆಂಜನೇಯ ಟೆಂಪಲ್ ಸುತ್ತ ದೇವಸ್ಥಾನಗಳಿದೆ ಇಲ್ಲಂತೂ.
ಇದು ಬೆಳಗೂರು ಆಂಜನೇಯ ಅಂತ. ಈ ಆಂಜನೇಯ ಸ್ಟಾರ್ಟಿಂಗು ಕಟ್ಟಿದಾಗ ಕೆತ್ತನೆ ಮಾಡಿ ಜೀವಾಳ ತುಂಬ್ತಾರಲ್ಲ, ಆ ಟೈಮಲ್ಲಿ ಅಲ್ಲಿ ಗಾಳಿ ಬರೋದಂತೆ, ಅಂದರೆ ಆಂಜನೇಯ ಉಸಿರಾಡೋದು ಅಂತ ಇಲ್ಲಿ ಜನ ಹೇಳ್ತಾರೆ. ಹಾಗೆ ಇಲ್ಲಿ ಒಂದು ಋಷಿನ ತೋರಿಸ್ತೀನಿ ನೋಡಿ, ಗುರೂಜಿ. ಆ ಗುರೂಜಿ ಆಗ ಪೂಜೆ ಮಾಡ್ತಿದ್ದವರು. ಅವರು ವೇದವಾಕ್ಯ ಹೇಳಿದ್ದೆಲ್ಲ ಆಗುತ್ತೆ ಅಂತಾರೆ.
ಬೆಳ್ಗೂರ್ ಬೆ ಬೆಲ್ಗೂರ್ ಆಂಜನೇಯಕ್ಕೆ ಬಂದಿದ್ದೀವಿ. ಆರ್ಚ್ಗಳಂತೂ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ, ಇಲ್ಲಿ ತುಂಬಾ ಚೆನ್ನಾಗಿದೆ. ಎಷ್ಟು ಆರ್ಚ್ಗಳಿದೆ ಅಂತ ಲೆಕ್ಕ ಹಾಕಕ್ಕಾಗಲ್ವೇನೋ. ಅಲ್ಲೊಂದ ಸುಮಾರು ಒಂದ್ ಐದಾರು ನೋಡಿದೆ, ಇಲ್ಲೊಂದು ಮೂರ್ ನಾಲ್ಕು ಇದಾವೆ. ಆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದಾದ್ಮೇಲೆ ಆ ಇಲ್ಲೂ ಒಂದು ದೇವಸ್ಥಾನ ಇದೆ, ಬನ್ನಿ ಮಹಾಲಕ್ಷ್ಮಿ ದೇವಸ್ಥಾನ ತೋರಿಸ್ತೀನಿ. ಅಲ್ಲಿ ಆಂಜನೇಯ ದೇವ್ರದ್ದು ಸ್ಕಿಪ್ ತಕ್ಕೊಂಡಿದ್ದೀನಿ, ಅದನ್ನ ನಾನು ಅಪ್ಲೋಡ್ ಮಾಡ್ತೀನಿ.
ನಾವು ಅಲ್ಲಿ ಮುಗಿಸ್ಕೊಂಡು ಹೋದಾಗಲೇ ಮಧ್ಯಾಹ್ನ ಆಗೋಗಿತ್ತು. ಅಲ್ಲಿ ಅಲ್ಲೇ ಊಟ ಮಾಡ್ಕೊಂಡು ಬಂದಿದ್ವು ನಾವು ಗೌರಮ್ಮನ ಟೆಂಪಲಲ್ಲಿ. ಇಲ್ಲೆಲ್ಲ ಕ್ಲೋಸ್ ಆಗಿತ್ತು.
ಏನನ್ನೋರು ಯಾರು ಸ್ವಾಮೀಜಿ? ಅವ್ರೇನಂತ ಅನ್ನೋರು? ತಲೆ ಮೇಲೆ ಕೈ ಇಟ್ಟಿ ಹೇಳು, ಏನೋ ಆ ಸ್ವಾಮೀಜಿ ಹೇಳಿರೋ ಅಂತದ್ದು ಹೇಳು.
ಸ್ವಾಮೀಜಿ ಬಗ್ಗೆ ನಮ್ಮ ಅಕ್ಕ ಹೇಳ್ತಾ ಇದ್ಲು. ನಾನು ಹೋಗಿ ವೀಡಿಯೋ ಮಾಡೋಕ್ಕೆ ಶುರು ಮಾಡಿದೆ ಅಂತ ಹೇಳೋದೇ ಬಿಟ್ಬಿಟ್ಲು.
ಮಳೆ ಬರ್ತಿದೆ ಕಣ್ರು.
ಬಟ್ ನಾನು ಅದನ್ನು ಕೇಳಿಸ್ಕೊಂಡಿದ್ದೀನಿ. ಸೊ ನಾನಾಗೆ ಆ ಸ್ವಾಮೀಜಿ ಕೆತ್ತನೆ ಮಾಡಿದ್ದಾರಲ್ಲ, ಅಲ್ಲೋಗಿ ನಾನಾಗೆ ಹೇಳ್ತೀನಿ.
ಈ ಸ್ವಾಮೀಜಿ ಕಾಪಾಡು ಸ್ವಾಮೀಜಿ, ಒಳ್ಳೇದ್ ಮಾಡು. ನನ್ನ ಯೂಟ್ಯೂಬ್ ಚಾನಲ್ ಸಾವಿರ ಸಬ್ಸ್ಕ್ರೈಬ್ ಆಗಿ ಜಾಸ್ತಿ ಆಗಂಗ್ ಮಾಡು. ಆ ಈ ಸ್ವಾಮೀಜಿ ಯಾರೇ ಭಕ್ತಾದಿಗಳು ಬಂದ್ರು ಕೂಡ ಅವ್ರ ತಲೆ ಮೇಲೆ ಕೈ ಇಟ್ಟು ನೀನ್ ಬದುಕ್ತೀಯಾ, ತುಂಬಾ ಚೆನ್ನಾಗಿರ್ತೀಯ ಬಾಳಲ್ಲಿ ಹೋಗು ಅಂತ ಹೇಳಿದ್ರೆ ಅವ್ರು ಹಂಗೆ ಬದುಕಿ ಬದುಕ್ ತುಂಬಾ ಚೆನ್ನಾಗಿ ಬದುಕೋರಂತೆ. ಹಾಗಂತ ಇಲ್ಲಿ ಹೇಳ್ತಾ ಇದ್ರು ಎಲ್ಲರೂ. ನನಗೂ ಆಶೀರ್ವಾದ ಮಾಡಿ ಗುರುಜಿ, ನನ್ನ ಆಸೆ ಕನ್ಸೆಲ್ಲ ನೆರವೇರಂಗ್ ಮಾಡು ಭಗವಂತ, ತಂದೆ ಕಾಪಾಡು.
ಎಲ್ಲರೂ ಒಂದ್ಸಲ ಹೋಗಿ ಆಶೀರ್ವಾದ ತಗೊಂಡು ಬನ್ನಿ.
ಮಳೆ ಬರ್ತಿದೆ. ಹಾಗೆ ಇಲ್ಲಿ ನೋಡಿ ಹಳ್ಳಿ ಮರ ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡದಾಗಿದೆ ನೋಡಿ. ನಾನು ಇಲ್ಲೆಲ್ಲ ಸ್ಟ್ಯಾಂಡ್ ಸ್ಟಿಕ್ ತಂದಿಲ್ಲ, ಹಾಗೆ ತೋರಿಸ್ತಿದ್ದೀನಿ. ಎಷ್ಟು ದೊಡ್ಡದಾಗಿದೆ ಹಳ್ಳಿ ಮರ. ಇದೇ ಟೆಂಪಲ್ ಗಾಳಿ ಆಂಜನೇಯ.
ಹಾಗೆ ಇಲ್ಲಿ ನಮ್ಮ ಶಿವಪ್ಪ ನಾಗಪ್ಪ ಇದೆ. ಕೈ ಮುಕ್ಕೊಳ್ಳಿ ಎಲ್ಲರೂ. ಎಷ್ಟು ಚೆನ್ನಾಗಿ ಶಿವನ ಕೆತ್ತನೆ ಮಾಡಿದ್ದಾರೆ ನೋಡಿ. ಆಕ್ಚುಲಿ ನಂಜನಗೂಡಲ್ಲಿ ತುಂಬಾ ದೊಡ್ಡ ಶಿವ ಇದೆ, ಅಲ್ಲಿ ಹೋದಾಗ ಒಂದು ಸ್ಕಿಪ್ ತಗೊಂತೀನಿ. ಆ, ಕೆತ್ತನೆ ಮಾಡಿದ್ದಾರೆ. ಇದು ಕೂಡ ಆ, ಚೆನ್ನಾಗಿದೆ, ಚಿಕ್ಕದಾದ್ರೆ ಇದು, ಬಟ್ ಅಷ್ಟು ತುಂಬ ತುಂಬಾ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಅದ್ರ ಜೊತೆ ನಮ್ಮ ಆ, ಕೋತಿ ಅಣ್ಣ ಕೋತಿ ಅಣ್ಣನೂ ಇದ್ದಾರೆ. ಹೇಗಿದೆ ನೋಡಿ ನಮ್ಮ ಆಂಜನೇಯ. ಜೈ ಮಾರುತಿ. ಎಷ್ಟ್ ಚೆನ್ನಾಗಿ ಕೆತ್ತನೆ ಮಾಡಿದಾರಲ್ವಾ. ಆ ಕಡೆ ಈ ಕಡೆ ರಾಮ ಮತ್ತೆ ಲಕ್ಷ್ಮಣನ ಕೂರ್ಸ್ಕೊಂಡಿದ್ದೆ. ರಾಮ ಬಂಟ ಹನುಮನು ಎಷ್ಟ್ ಚೆನ್ನಾಗಿ ಕುತ್ಕೊಂಡಿದೆ ನೋಡಿ. ತುಂಬಾ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ನೋಡಕ್ಕೆ ಎರಡ್ ಕ- ಕಣ್ಣೇ ಸಾಕಾಗ್ತಿಲ್ಲ, ಎರಡ್ ಕಣ್ಣು. ಕಾಪಾಡಪ್ಪ, ಮಳೆ ಜೋರಾಯ್ತು. ನಾಗಪ್ಪ ಒಳ್ಳೇದ್ ಮಾಡು, ಶಿವಪ್ಪ ಒಳ್ಳೇದ್ ಮಾಡು. ಆಂಜನೇಯ ಕಾಪಾಡು, ಜೈ ಮಾರುತಿ. ಹಾಗೆ ನಮ್ ಶನಿಮಾತ್ಮ ದೇವ್ರು ನೋಡಿ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಅಲ್ಲಿ ಹತ್ರ ಹೋಗಿ ತೋರ್ಸೋಣ ಅನ್ನೋದ್ ಅಂದ್ರೆ ಆ, ಎಲ್ಲರೂ ಹೊರಟ್ಬಿಟ್ಟಿದ್ದಾರೆ, ನನ್ನೇ ಕಾಯ್ತಿದ್ದಾರೆ. ಇಲ್ಲೊಂದು ತೇರ್ನ ಕೆ ರೆಡಿ ಮಾಡ್ತಾ ಇದ್ದಾರೆ. ಎಷ್ಟ್ ಚೆನ್ನಾಗಿದೆ ಅಂದ್ರೆ ತೇರು. ಹಾಗೆ ನೋಡಿ ತೋರಿಸ್ತೀನಿ ಒಂದ್ ನಿಮಿಷ. ಇಲ್ಲಿ ನೋಡಿ ಎಷ್ಟು ದೊಡ್ಡ ತೇರಂದ್ರೆ ತುಂಬಾ ದೊಡ್ಡ ತೇರು, ಇನ್ನ ರೆಡಿ ಮಾಡ್ತಾ ಇದ್ದಾರೆ. ಚೆನ್ನಾಗಿದೆ. ಅಲ್ಲೆಲ್ಲ ದೇವಸ್ಥಾನಗಳಿದೆ, ಬನ್ನಿ ಎಲ್ಲರೂ. ಹ್ಮ್ ಎಲ್ಲರಿಗೂ ನಮ್ಮ ಆಂಜನೇಯ ಒಳ್ಳೇದ್ ಮಾಡ್ಲಿ. ಜೈ ಮಾರುತಿ. Thank you.